ಅಧ್ಯಕ್ಷರೇ, ಮಾನ್ಯ
ಅಧ್ಯಕ್ಷರೇ, ಈ ನಮ್ಮ ಯುವಕರ ಮತ್ತು ಯುವತಿಯರಿಗೆ ಸರ್ಕಾರಿ ನೌಕರಿ ಕೊಡಿಸೋದ ನಿಟ್ಟಿನಲ್ಲಿ ವಿರೋಧ ಪಕ್ಷದವ್ರು ಇರ್ಬೋದು, ಆಡಳಿತ ಪಕ್ಷದವ್ರು ಇರ್ಬೋದು, ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಇಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಎಲ್ಲರೂ ಕೊಟ್ಟಿದ್ದೀವಿ. ನಮ್ಮ ಯುವಕರ ಭವಿಷ್ಯ ಸುಭದ್ರವಾಗಿರ್ಬೇಕು ಅಂತ ಕೂಡ ಎಲ್ಲರ ಕಾಳಜಿ ಇದೆ.
ಸರ್.
ಅರ್ಗ ಜ್ಞಾನೇಂದ್ರ ಸಾಹೇಬ್ರು ಮಾತನಾಡೋ ಸಂದರ್ಭದಲ್ಲಿ ಹಿಂದಿನ PSI ಇದ್ರ ಬಗ್ಗೆನೂ ಹೇಳಿದ್ರು. 4.5 ವರ್ಷ ಬೇಕಾಗಿತ್ತು ಸರ್ ನಮಗೆ ಮತ್ತೆ ರೀ ಎಕ್ಸಾಮ್ ಮಾಡಿಸ್ಲಿಕ್ಕೆ.
ಇದು ಬಟನ್ ಒತ್ತಿದ್ರು ಬರಲ್ಲಲ್ಲ.
ಲಕ್ಷಾಂತರ ಜನರು ಅವರು ಆಸಕ್ತಿ ಕಳ್ಕೊಂಡ್ರು, ಸಾವಿರಾರು ಜನರು ಯಾರು ಪಾಸ್ ಆಗಿದ್ರು ಮತ್ತೊಮ್ಮೆ ಫಸ್ಟ್ ಫೇಸ್ ಪಾಸ್ ಆಗ್ಲಿಕ್ಕೆ ಆಗಿಲ್ಲ. ಇನ್ನೂ ಕೂಡ ಗೊಂದಲಗಳಲ್ಲಿ ಇದ್ಕೊಂಡು ಎಲ್ಲರಿಗೂ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಧ್ಯಕ್ಷ. 4.5-5 ವರ್ಷ ಆಯ್ತು ಸರ್ ಅದು. ಈಗ ನಮ್ಮ ಭಾಗದಲ್ಲೆಲ್ಲ ಅಧ್ಯಕ್ಷರೇ, ಅರವಿಂದ್ ಬೆಲ್ಲದವ್ರು ಹೇಳ್ದಂಗೆ ಒಬ್ಬ 3-4 ಜನ ಮಕ್ಕಳಿದ್ದಾಗ ಯಾರಾದ್ರೂ ಒಬ್ರು ಹುಷಾರಿದ್ರೆ ಇನ್ನ 3 ಮಕ್ಕಳಿಗೆ ನೌಕರಿ ಹಚ್ತಾರೆ ಅಧ್ಯಕ್ಷರೇ ದುಡಿಲಿಕ್ಕೆ. ಆ ಒಬ್ಬ ಸರ್ಕಾರಿ ನೌಕರಿ ಪಡೀಲಿ ಅಂದ್ಬಿಟ್ಟು ಧಾರವಾಡಿಗೆ ಕಳಿಸ್ತಾರೆ ಸರ್, ಬೆಂಗಳೂರಿಗೆ ಕಳಿಸ್ತಾರೆ ಸರ್. ದಾಸೋಹ ಎಲ್ಲಿರ್ತವೆ ಅಲ್ಲಿ ಅವರು ಉಚಿತವಾಗಿ ಊಟ ಮಾಡ್ಕೊಂಡು ಬರ್ತಾರೆ. ನೀವು ಹೇಳ್ದಂಗೆ ಮದುವೆ ಮನೆಗಳಲ್ಲಿ ಅಥವಾ ಎಲ್ಲಾದ್ರೂ ಪಾರ್ಟಿ ಗಿಟಿಗಳಲ್ಲಿ ಸರ್ವರ ಕೆಲಸ ಮಾಡ್ತಾರೆ. ಇದನ್ನೆಲ್ಲ ನಾವು ಗಮನಕ್ಕೆ ಇಟ್ಕೊಂಡು KPSC reforms ಅವಾಗ್ಲೂ ಸಜೆಸ್ಟ್ ಮಾಡಿದ್ದೆ ಸರ್, ಈಗಲೂ ಸಜೆಸ್ಟ್ ಮಾಡಿದ್ದೆ. ತಪ್ಪು ಸಂದೇಶ ಹೋಗೋದು ಬೇಡ ಅಧ್ಯಕ್ಷರೇ. ಹಿಂದಿನ ಬಾರಿ ಇವಾಗ ಈ ಲೋಪ ಆಗಿತ್ತು ಅನುವಾದದಲ್ಲಿ. ನಾನೇ ಎಲ್ಲ 22 ಅಂಶಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ರವಿವಾರ ಮಾನ್ಯ ಮುಖ್ಯಮಂತ್ರಿಗಳು KPSC ಮತ್ತೆ ಅವರ ಸದಸ್ಯರಿಗೆಲ್ಲ ಕರೆಸಿ ಇದು ಇಂಥ ಲೋಪಗಳಾಗಿದೆ, ಇದು ತಪ್ಪು ಸಂದೇಶ ಕಳಿಸ್ತಾ ಇದೆ, ತಾವು ಮಾಡ್ತಾ ಇರೋದು ತಪ್ಪಿದೆ, ಮರುಪರೀಕ್ಷೆ ಮಾಡುವ ಸಲಹೆಯನ್ನು ನೀಡಿದ ಮೇಲೆ ಅವರು ಮುಂದಾಗಿದ್ದು.
10ನೇ ತಾರೀಕು.
ಅದಾದ್ಮೇಲೆ ಮತ್ತೊಮ್ಮೆ ಈ ತಪ್ಪುಗಳಾಗಿದೆ. ಮಾತು ಬರೇ ಪ್ರಶ್ನೆ ಇರೋದು ಬರೇ ಕನ್ನಡ ಭಾಷೆದಲ್ಲ, ಲಕ್ಷಾಂತರ ಜನ ಯುವಕರು ಏನಿವತ್ತು ಪ್ರಾಮಾಣಿಕವಾಗಿ ಸರ್ಕಾರ ಓದ್ಬಿಟ್ಟು ಸರ್ ಅವ್ರ ಇಡೀ ಕುಟುಂಬ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಸೊ ಅವ್ರಿಗೆ ನ್ಯಾಯ ಒದಗಿಸ್ಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬಂದ್ಮೇಲೆ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಅದು ವೇಗ ಹಿಡಿಸಿದ್ದೀವಿ ಅಧ್ಯಕ್ಷ ರೆಕ್ರೂಟ್ಮೆಂಟಲ್ಲಿ. ವಿಶೇಷವಾಗಿ RDPR ಡಿಪಾರ್ಟ್ಮೆಂಟಲ್ಲಿ ಕೂಡ ಈಗ PDO ಎಕ್ಸಾಮ್ಗಳು ಇರ್ಬೋದು, ಈಗಾಗಲೇ ನಾವು ಕಂಡಕ್ಟ್ ಮಾಡಿದ್ದೀವಿ. KPSC ಮುಖಾಂತರನೇ ಆಗಿರೋದು, KEA ಮುಖಾಂತರ ಕೆಲವು ಆಗಿವೆ. ಮತ್ತೆ RWS ನಲ್ಲಿ ಏನು ಮಾನ್ಯ ಸದಸ್ಯರು ಅಶ್ವಥ್ ನಾರಾಯಣ ಅವರು ಹೇಳಿದ್ರು, ತಾವು ಹೇಳ್ದಂಗೆ ಸರ್ ಎಕ್ಸಾಮ್ ನಡೆಸೋದು ಜವಾಬ್ದಾರಿ ಅವ್ರದ್ದೇ, ಅವರೇ ಮಾಡಿದ್ದ ಎಕ್ಸಾಮು. ಅದಾದ್ಮೇಲೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ತನಿಖೆ ಕೂಡ ಅವರೇ ಮಾಡಿದ್ರು. ಒಂದು ನೀವು ಹೇಳ್ದಂಗೆ ಮೊದಲು ಒಂದು ಉಪಸಮಿತಿ ಅವರೇ ರಚನೆ ಮಾಡಿದ್ರು, ನಮ್ ಗಮನಕ್ಕೆ ತಂದಿಲ್ಲ, ಸರ್ಕಾರ ಗಮನಕ್ಕೆ ತಂದಿಲ್ಲ, ನಮಗೂ ಯಾವ ಪತ್ರ ಬರ್ದಿಲ್ಲ. ಆ ಉಪಸಮಿತಿಯ ಏನು ತನಿಖೆ ಆಧಾರದ ಮೇಲೆ ಇನ್ನೊಂದು ಉಪಸಮಿತಿ ಅವರೇ ರಚನೆ ಮಾಡಿಕೊಂಡ್ರು, ಲಾರ್ಜರ್ ಬಾಡಿ. ಯಾರಿಗೆ.